ಹಲೋ ನಮಸ್ಕಾರ. ಇವತ್ತು ಒಂದ್ ಘಟನೆ ನಡೀತು. ನೀವು ಈ ವಿಷಯ ಇದೆಯಲ್ಲ, ಇದನ್ನ ಪೂರ್ತಿ ಕೇಳಲೇಬೇಕು. ಯಾಕೆ ಅಂತೀರಾ? ಏನಿಲ್ಲ ಕಣ್ರಿ, ನನ್ ಸ್ನೇಹಿತ ಏನೋ ವಿಷಯ ಹೇಳ್ತಾ ಇದ್ದ. ಏಯ್ ಇದೇನ ಮಾರಯ್ಯ ಥೂ, ಏಯ್ ಇದೇನ ಮಾರಯ್ಯ ಥೂ, ಹಿಂಗ ನಮ್ ದೇಶ ಇರ್ಬೇಕಾಗಿರೋದು, ಹೈ ಯಾವನು ಸರಿ ಇಲ್ಲ, ಯಾವನು ಸರಿ ಇಲ್ಲ ಅಂತ ಹೇಳ್ತಾ ಇದ್ದ. ಅಲ್ಲೇ ಇವನು ನೋಡ್ದ ನನಗೆ ಒಂದ್ ಮಾತು ಅನಿಸ್ತು, ಇವನಿಗೆ ಆ ಕತೆ ಹೇಳ್ಬೇಕು ಅಂತ ಅನಿಸ್ತು. ಆ ಕತೆ ಹೇಳಕ್ ಸ್ಟಾರ್ಟ್ ಮಾಡ್ತೀನಿ ಕಣ ಅಂತ ಕೇಳ್ದೆ ಅವನ್ನ. ಕತೆ ಹೇಳದೇನ ನಿನಗೊಂದ ಕತೆನಾ? ಹಾ ಹೇಳು ಹೇಳು ಹೇಳು, ಚೆನ್ನಾಗಿ ಹೇಳ್ತೀಯ ಕತೆ ಹೇಳು ಅಂದ. ಅದಕ್ಕೆ ಏನ್ ಮಾಡಿದೆ, ಕತೆನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನಿಮಗೆ ಹೇಳ್ತಾ ಇದೀನಿ, ಈ ಕಥೆಯಲ್ಲಿ ಬರುವಂತ ಪಾತ್ರಧಾರಿಗಳು ಯಾರು ಅಂತ ನೀವು ಕಂಡುಹಿಡಿಬೇಕು. ನನ್ನ ಸ್ನೇಹಿತ ಕಂಡುಹಿಡಿಲಿಲ್ಲ, ನೀವು ಕಂಡುಹಿಡಿಬೇಕು. ನೀವು ಕಂಡುಹಿಡಿತೀರಾ, ನೀವು ಹೆವಿ ಟ್ಯಾಲೆಂಟ್ ಇದ್ದೀರಾ, ನೀವು ಕಂಡು ಹಿಡಿದಿರಿ, ಕಂಡು ಹಿಡದೆ ಹಿಡಿದಿರಾ, ಗ್ಯಾರಂಟಿ ಕಂಡುಹಿಡಿತೀರಾ. ಓಕೆ. ಸ್ನೇಹಿತನ ಶುರು ಮಾಡಿದೆ, ಏನ ನಿನ್ ಪ್ರಾಬ್ಲಮ್ ಅಂತ ಫಸ್ಟ್ ಅವ್ನು ಕೇಳಿದೆ. ಏಯ್ ನೋಡ ಇಲ್ಲಿ, ಇಲ್ಲಿ ಗುಂಡಿ, ಅಲ್ಲಿ ಗುಂಡಿ, ಹೇ ಅಲ್ಲಿ ದೀಪ ಇಲ್ಲ, ಅಲ್ಲಿ ಚರಂಡಿ ಸರಿ ಇಲ್ಲ, ಅದಿಲ್ಲ ಇದಿಲ್ಲ, ಹೇ ಹೋ ಸರಿ ಇಲ್ಲ ಹಿಂಗಂತಿದ್ನಲ್ಲ. ಏಯ್ ಇರ್ಲಿ ತಡಿಯ ಮಾರಾಯ, ಈ ಕತೆ ಕೇಳಿದ್ಮೇಲೆ ನೀನ್ ಎಲ್ಲದೂ ಸರಿ ಆಗ್ತಿದೀಯ ಅಂತ ಹೇಳಿ ಕತೆ ಹೇಳಕ್ ಸ್ಟಾರ್ಟ್ ಮಾಡಿದೆ. ನೋಡಪ್ಪ, ಒಂದೂರಲ್ಲಿ ಒಬ್ಬ ವ್ಯಕ್ತಿ ಇದ್ನಂತೆ. ಆ ವ್ಯಕ್ತಿ ಅವ್ರ ಅಪ್ಪ ಇದ್ನಲ್ಲ, ಅವ್ರ ಅಪ್ಪನ ಅಪ್ಪ ಇದ್ನಲ್ಲ, ಅವ್ರ ಅಜ್ಜ ಏನ್ ಮಾಡ್ತಾನೆ, ಒಂದ್ ಕಾಲ್ಘಟ್ಟದಲ್ಲಿ ಯಾವ್ದೋ ಒಂದು ಸರ್ಕಾರಿ ನೌಕರಿನೋ ಅಥವಾ ಏನೋ ಒಂದು ವೆಲ್ ಸೆಕ್ಯೂರ್ಡ್ ನೌಕರಿನೋ ಅವನ ಹತ್ರ ಇರುತ್ತೆ. ಅವನೇನ್ ಮಾಡ್ತಾನೆ, ಬಂದಂತ ಆದಾಯ, ದುಡ್ಡು, ವರಮಾನ ಎಲ್ಲ ತಗೊಂಡೇ ಮಾಡ್ತಾನೆ. ಈಗ ಉದಾಹರಣೆ, ನಿಮಗೆ ಉದಾಹರಣೆ ಹೇಳ್ತಾ ಇದೀನಿ, ಈ ಬೆಂಗಳೂರು ಹತ್ತತ್ರ ಹತ್ತತ್ರ ತುಮಕೂರು, ಬೆಂಗಳೂರು ಈ ಭಾಗದಲ್ಲಿ ಯಾವುದೋ ಒಂದು ಜಾಗ ತಗೊಂಡು ಒಳ್ಳೆ ನೀರಾವರಿ ಏರಿಯಾ ಇದೆ ಅಂತೆ, ಅಲ್ಲಿ ಎಲ್ಲ ಒಂದು ತೋಟ ಮಾಡ್ಬೋದು ಅಂತ ಹೇಳಿ ಒಂದಿಷ್ಟು ಜಾಗ ತಗೊಂಡು ಬಿಟ್ಕೊಂಡಿರ್ತಾನೆ. ಅರ್ಥ ಆಗ್ತದೆ ಏನಪ್ಪಾ ಅಂತ ನಾನು ಮತ್ತೆ ಸ್ನೇಹಿತನ ಕೇಳಿದೆ. ಹ್ಞೂ ಅರ್ಥ ಆಗ್ತೈತೆ, ಅರ್ಥ ಆಗ್ತೈತಿ ಅಂದ. ಹ್ಞೂ ನೋಡು, ನಿಮಗೂ ಅರ್ಥ ಆಗ್ತೈತಲ್ಲ, ನೀವು ಕತೆ ಕೇಳ್ಬೇಕಾಗಿರೋದು. ತಗೊಂಡು ಜಾಗ ತಗೊಂಡು ಬಿಟ್ಕೊಂಡಿರ್ತಾನೆ, ಅಲ್ಲಿ ತೋಟ ಎಲ್ಲ ಮಾಡಿರ್ತಾನೆ. ಆ ತೋಟ ನೋಡ್ಕೊಳಕ್ಕೆ ಇವನು ಪಾಪ ಎಲ್ಲೋ ಕೆಲಸ ಮಾಡ್ತಾ ಇರ್ತಾನಲ್ವಾ, ಏಯ್ ನಾನ್ ಬರಕ್ಕಾಗಲ್ಲಪ್ಪ ನೋಡು, ಈ ತೋಟ ಎಲ್ಲ ನಾನು ಕರೆಕ್ಟ್ ನೋಡ್ಕೊಬೇಕು, ಏನಿಲ್ಲ ಈ ತೋಟದಲ್ಲಿ ಉತ್ತಮವಾದ ಹಣ್ಣುಗಳು, ನಾನು ಬಂದಾಗ ತಿನ್ನಕ್ ಒಂದು ಒಳ್ಳೆ ಹಣ್ಣು ಇರಬೇಕು, ಒಳ್ಳೆ ವೆದರ್ ಇರಬೇಕು, ಒಳ್ಳೆ ಮರಗಿಡಗಳು ಇರಬೇಕು, ನನಗೆ ಬೇಕಾದಂತ ಎಲ್ಲ ವ್ಯವಸ್ಥೆಗಳು ಇರಬೇಕು, ಸಮೃದ್ಧಿ ಆಗಿರ್ಬೇಕು, ಆ ತರ ತೋಟ ನೋಡ್ಕ ನೋಡು. ಈ ತೋಟಕ್ಕೆ ನೀನ್ ನೋಡ್ಕಂತೀಯಲ್ಲ, ನಿನಗೆ ಒಂದಿಷ್ಟು ಸ್ಯಾಲರಿನೂ ಕೊಟ್ಬಿಡ್ತೀನಿ, ಮತ್ತೆ ಈ ತೋಟದಲ್ಲಿ ಬರುವಂತ ಆದಾಯ ಏನಿದೆ, ಈ ಆದಾಯದ ಸಂಬಂಧಪಟ್ಟಂತೆ ತೋಟಕ್ಕೆ ನೀನು ಇನ್ವೆಸ್ಟ್ಮೆಂಟ್ ಮಾಡಬಹುದು ಅಂತೆಲ್ಲ ಹೇಳಿ ಹೋಗ್ಬಿಡ್ತಾನೆ. ಇದೇ ತರ ನಡೀತಾ ಇರುತ್ತೆ. ಅಜ್ಜ ವಯಸ್ಸಾತು, ಅಜ್ಜನ ಮಗ ಬಂದ ಅಂದ್ರೆ, ಉದಾಹರಣೆ ನಾನು ಅಂದ್ರೆ ನಮ್ಮ ಅಪ್ಪ ಬಂದ್ರು, ಬಂದು ಅವರು ಕೂಡ ಏನ್ ಮಾಡ್ತಾರೆ, ಅವ್ರಿಗೂ ಒಂದು ಯಾವ್ದೋ ಒಂದು ಕಂಪ್ನಿಯಲ್ಲಿ ಕೆಲಸ ಸಿಕ್ಬಿಡುತ್ತೆ. ಅವ್ರುವೆ ಏ ನಮ್ಮ ಅಜ್ಜ ನೋಡ್ಕೊಂತಿದ್ನಲ್ಲ ಹಂಗೆ ತಾನೆ ಅಂತೇಳಿ ಅವ್ರುವೆ, ಏ ಬರಪ್ಪ ಇಲ್ಲಿ, ಕರೆಕ್ಟ್ ನೋಡ್ಕೊಂತಿದ್ಯಾ ತೋಟನ, ನಮ್ಮ ಅಜ್ಜ ಹಿಂಗ್ ತೀರೋಗ್ಬಿಟ್ರು, ನಮ್ಮ ಅಪ್ಪ ತೀರೋದ್ರು, ನಾನು ಇನ್ ಮುಂದೆ ತೋಟಕ್ಕೆ ನಿನಗೆ ಸ್ಯಾಲ್ರಿ ಕೊಡ್ತೀನಿ, ಇದೆಲ್ಲ ಮಾಡ್ತೀನಿ, ನೀನ್ ಚೆನ್ನಾಗಿ ತೋಟ ನೋಡ್ಕ ಅಂತ ಹೇಳಿ. ಇದೇ ತರ ನೆಕ್ಸ್ಟ್ ನಡೀತಾ ಇತ್ತು. ನೆಕ್ಸ್ಟ್ ಆ ತೋಟ ನೋಡ್ಕೊಂತಿದ್ದ ತಂದೆ ಏನಿದ್ದ ಅವ್ರ ಮಗ ಬಂದ, ಅವನು ಹಿಂಗೆ ತೋಟ ನೋಡ್ಕೊಂತ ಇದ್ದ. ನೆಕ್ಸ್ಟ್ ಏನಾಯ್ತು, ನಾನ್ ಬಂದೆ ಅಂದ್ರೆ ಮೊಮ್ಮಗ ಬಂದ. ಮೊಮ್ಮಗ ಬಂದು ಅವನಿಗೆ ಪಾಪ ಏನ್ ಮಾಡೋದು, ಇವ್ರಿಗೆಲ್ಲ ಒಂಚೂರು ಏನೋ ಸರ್ಕಾರಿ ನೌಕರಿ ಎಲ್ಲ ಸಿಕ್ಕಿತ್ತು, ಇವನಿಗೆ ಪಾಪ ಸರ್ಕಾರಿ ನೌಕರಿನೂ ಸಿಕ್ಕಿರ್ಲಿಲ್ಲ. ಗೊತ್ತಲ್ಲ ಯಾಕೆ ಅಂತ ನಿಮಗೆ, ನಾನೇನ್ ಬಿಡಿಸಿ ಹೇಳ್ಬೇಕಾ. ಆ ನಂತರ ಇವನು ತೋಟ ನೋಡ್ಕೊಬೇಕಾಯ್ತು. ಇವನೇನ್ ಮಾಡ್ದ, ನೋಡೋ ಇದೇ ತರ ಸ್ಯಾಲರಿ ಎಲ್ಲ ಕೊಡ್ತೀನಿ, ನಮ್ಮ ತೋಟ ನಾನು ಚೆನ್ನಾಗಿ ನೋಡ್ಕೊಂತಿದ್ಯಾ ಅಂತ ಫೋನು. ಯಾಕೆಂದ್ರೆ ಬಿಸಿ ಒತ್ತಡ, ಮಲ್ಟಿನ್ಯಾಷನಲ್ ಕಂಪ್ನಿಯಲ್ಲಿ ಎಲ್ಲೋ ಕೆಲಸ ಮಾಡಬೇಕು, ಎಲ್ಲಿ ಸರ್ಕಾರಿ ಕೆಲಸ ಬೇರೆ ಇಲ್ಲ ಪಾಪ ಅವನಿಗೆ, ಯಾವ್ದೋ ಫಾರಿನ್ ಕಂಪ್ನಿನೋ ಅವೋ ಇವಕ್ಕೆ ಇಲ್ಲೆಲ್ಲ ಕೆಲಸ ಮಾಡ್ತಿರ್ತಾನೆ. ಟಕ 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 ಅಂತ ಕಂಪ್ಯೂಟರ್ ಮುಂದೆ ಹಿಂಗೆ ಅನ್ಕೊಂತಲೇ ಕೂತಿರ್ತಾನೆ. ಮಾಡ್ತಾ ಇರ್ತಾನೆ ಮಾಡ್ತಾ ಇರ್ತಾನೆ ಮಾಡ್ತಾ ಇರ್ತಾನೆ. ಹಾ ಅಪ್ಪ, ಈ ಕಂಪ್ನಿ ದುಡಿಯೋ ವರ್ಷ ದುಡ್ಬಿಟ್ಟು ನಮ್ಮ ಅಜ್ಜ ನಮ್ಮ ಅಪ್ಪ ಮಾಡ್ರ ಆಸ್ತಿ ಐತಲ್ಲ ಅಲ್ಲಿ ಸರಿಯಾಗಿ ಮಾಡ್ಬಿಡೋಣ ಅಂತೇಳಿ ಇವನೇ ಮಾಡ್ತಾನೆ. ಉಂಡ್ರೆ ದುಡ್ಡು ಹೋಗುತ್ತೆ ಅಂತೇಳಿ ಬ್ರೆಡ್ ಬನ್ನು ತಿಂದು ಅದ್ರ ದುಡ್ಡು ಉಳಿಸ್ತಾನೆ. ಅಯ್ಯೋ ಮಕ್ಕಳನ್ನ ಹೈಟೆಕ್ ಶಾಲೆಗೆ ಹಾಕಿರೋ, ಅಯ್ಯೋ ದುಡ್ಡು ಹೋತು ಅಂತೇಳಿ ಅಲ್ಲೇ ಯಾವ್ದಾರು ಒಂದಿಷ್ಟು ಶಾಲೆಗಳಿಗೆ ಸಣ್ಣ ಪುಟ್ಟ ಫೀಸ್ ಇಸ್ಕೊಂಡು ಶಾಲೆಗಳಿಗೆ ತಳ್ಳಿ ಅಲ್ಲೂ ದುಡ್ಡು ಉಳಿಸ್ತಾನೆ. ಮತ್ತೆ ಇನ್ಸೆಂಟಿವ್ ಸಿಗುತ್ತೆ ಅಂತೇಳಿ ಆಳ ಮೂಳ ಏನೇನೋ ಈ ತರ ಕೆಲಸ ಮಾಡ್ಕೊಂಡು ಹಿಂಗ್ ಮಾಡ್ತಾ ಇರ್ತಾನೆ. ಹಿಂಗೆ ಮಾಡ್ತಾ ಇರ್ತಾನೆ ಮಾಡ್ತಾ ಇರ್ತಾನೆ. ತೋಟಕ್ಕೆಲ್ಲ ನಡೀತಾ ಇರ್ತೀವಿ. ಒಂದು ಕಾಲಘಟ್ಟದಲ್ಲಿ ತೋಟ ಹೆಂಗ್ ಮೇಂಟೈನ್ ಮಾಡಿದೆ ನೀವು ಅಂತೇಳಿ ನೋಡಕ್ ಹೋಗ್ತಾನೆ. ತೋಟ ಮೇಂಟೈನ್ ಮಾಡೋದು ನೋಡಕ್ ಹೋಗ್ತಾನೆ. ಅಲ್ಲೇನಾಗ್ಬಿಡುತ್ತೆ, ಹೋಗ್ ನೋಡ್ತಾನೆ, ತೋಟ ಮುಂಚಿಗಿಂತ ಹೆಂಗಿರುತ್ತೆ ಅಂತೀರಾ, ಕೆಟ್ಟ ಕುಲ್ಗೆಟ್ಟ ಹೋಗ್ಬಿಟ್ಟಿರ್ತೈತಿ, ತೋಟನೇ ಇರಲ್ಲ. ಅಲ್ಲೊಂದ್ ಗಿಡ ಇಲ್ಲೊಂದ್ ಗಿಡ, ಅಯ್ಯೋ ನೀರೇ ಇಲ್ಲ, ಒಣಗಿದಾವೆ, ಕುತ್ಕೊಳಕ್ ಜಾಗಿಲ್ಲ, ಮೆಳೆ ಬೆಳ್ಕೊಂಡಿತ್ತಿ, ಹಿಂಗೆಲ್ಲ ಆಗ್ಬಿಟ್ಟಿರ್ತೀವಿ. ಕರೆದು ತಕ್ಷಣ ಫೋನ್ ಮಾಡಿ, ಹೇಯ್ ಎಲ್ಲಿದ್ಯಾ ಮಾರಾಯ ಅಂತಾನೆ. ಹಾ ಸರ್ ಹೇಳಿ. ಹಾ ಬೇಗ ಬರ್ಬೇಕು ಇಲ್ಲಿಗೆ, ಬರ್ಬೇಕು ಇಲ್ಲಿಗೆ, ನಾನು ತೋಟ ಯಾಕೆ ಹಿಂಗ್ ಹಾಳು ಮಾಡಿದ್ಯಾ ಅಂತ ಕೇಳ್ತಾನೆ. ಸರಿ ಹಿಂಗ ಅಂದ ತಕ್ಷಣ ಏನ್ ಮಾಡ್ತಾನೆ ಅವನು, ಅಲ್ಲಿಂದ ಬರ್ತಾನೆ. ಅವ್ನು ಹೆಂಗಿರ್ತಾನ ಗೊತ್ತಾ, ಅವನಿಂದ್ಗಡೆ ಇಬ್ರು ಮೂವರು ಬಾಡಿ ಗಾರ್ಡ್ಗಳು, ಗನ್ ಮ್ಯಾನ್ಗಳು, ಮತ್ತೆ ಅವನು ಸೂಟು ಬೂಟ್ ಹಾಕೊಂಡಿರ್ತಾನೆ. ಏ ಯಾರ್ ಸ್ವಾಮಿ ನೀನು ಅಂತಾನೆ. ಅದೇ ಸ್ವಾಮಿ ನಿಮ್ ತೋಟ ಕಾಯ್ತಾ ಇದ್ನಲ್ಲ ಅವನು. ಓ ತೋಟ ಕಾಯ್ತಾ ಇದ್ದಲ್ಲ ನೀನು, ಏನೋ ಇದು ನಿನ್ ವೇಷ, ಇಲ್ಲಿ ನೋಡ್ರೆ ತೋಟ ಹಾಳಾಗ್ತೈತಿ, ಏನ್ ಮಾಡ್ತಿದ್ಯಾ ಅಂತಾನೆ. ಏನಿಲ್ಲ ಸ್ವಾಮಿ, ತೋಟ ನೋಡ್ಕೊಂತ ಇದೀನಿ. ಹೇಯ್ ನಾನ್ ಕೊಟ್ಟಂತ ದುಡ್ಡೆಲ್ಲ ಎಲ್ಲಿಗೆ ಹೋತ ಮಾರಾಯ ಅಂತಾನೆ. ಸ್ವಾಮಿ ಎಲ್ಲ ತೋಟಕ್ಕೆ ಹಾಕಿದೀನಿ ಸ್ವಾಮಿ, ನೀವು ಬೇರೆ ಬರ್ತಿರ್ಲಿಲ್ವಾ, ನಡುವೆ ಬೇರೆ ನನ್ನ ಸ್ಯಾಲರಿ ಎಲ್ಲ ರೈಸ್ ಮಾಡ್ಕೊಂಡ್ಬಿಟ್ಟಿದೀನಿ ಸ್ವಾಮಿ. ಹಾ ಸ್ಯಾಲರಿ ರೈಸ್ ಮಾಡ್ಕೊಂಡಿದ್ಯಾ, ನನ್ನನ್ನು ಕೇಳ್ದಂಗೆ ನೀನ್ ಸ್ಯಾಲರಿ ರೈಸ್ ಮಾಡ್ಕೊಂಡಿದ್ಯಾ? ಹ್ಞೂ ಸ್ವಾಮಿ ಸ್ಯಾಲರಿ ರೈಸ್ ಮಾಡ್ಕೊಂಡೆ. ನೀವೇನು ತೋಟಕ್ಕೆ ಅಡ್ಡಾನಕ್ತಿರ್ಲಿಲ್ಲ, ನೀವು ಕ್ಯಾರೇ ಕೆತ್ತೆ ಅಂತಿರ್ಲಿಲ್ಲ, ನಾನು ಅದಕ್ಕೆ ಅದನ್ನ ರೈಸ್ ಮಾಡ್ಕೊಂಡಿದ್ದೀನಿ. ಖರ್ಚು ವೆಚ್ಚ ಕಮ್ಮಿ ಬರುತ್ತೆ ಸ್ವಾಮಿ. ಹೇ ಖರ್ಚು ಏನ ಖರ್ಚು ನಿನಗೆ, ಹಾ ಇರಕ್ ಮನೆ ಎಲ್ಲ ವ್ಯವಸ್ಥೆ ಮಾಡಿ ಇಟ್ಟು ಇದ್ನಲ್ಲ ಏನು ಸ್ವಾಮಿ, ಯಾವ್ದು ಕೇಳೋಣ, ನಮ್ಮ ಅಜ್ಜ ನೋಡ್ಕೊಂತಿದ್ದ, ನಮ್ಮ ಅಪ್ಪ ನೋಡ್ಕೊಂತಿದ್ದ, ನಾನ್ ನೋಡ್ಕೊಂತಿದ್ದೆ. ನೋಡಿ ನಾನು ಈ ತೋಟ ಈಗ ನೀವು ಫೋನ್ ಮಾಡಿದ್ರಿ, ನಾನು ಆಕ್ಚುಲಿ ಸ್ವಿಟ್ಜರ್ಲ್ಯಾಂಡ್ ಅಲ್ಲಿ ಇದ್ದೆ. ಸ್ವಿಟ್ಜರ್ಲ್ಯಾಂಡ್ ಇಂದ ಸಪರೇಟ್ ವಿಮಾನ ಜೆಟ್ ಮಾಡ್ಕೊಂಡು ನಾನು ಇಲ್ಲಿ ಬಂದಿರೋದು. 9 ಲಕ್ಷ ಜೆಟ್ಟಿಗಾಗಿದೆ ಗೊತ್ತಾ? ಹಾ ನನ್ನ ಮಕ್ಕಳನ್ನೆಲ್ಲ ವಿದ್ಯಾಭ್ಯಾಸನ ಸ್ವಿಟ್ಜರ್ಲ್ಯಾಂಡ್ ಅಲ್ಲಿ ಮಾಡ್ತೀನಿ. ನನ್ನ ಮಗನ ಹೆಸರಿಗೆ ಒಂದು ಇಂಜಿನಿಯರಿಂಗ್ ಕಾಲೇಜ್ ಓಪನ್ ಮಾಡಿದ್ದೀನಿ, ನನ್ನ ಮಗಳ ಹೆಸರಿಗೆ ಒಂದು ಮೆಡಿಕಲ್ ಕಾಲೇಜ್ ಓಪನ್ ಮಾಡಿದ್ದೀನಿ, ಅವ್ರಿಗೆಲ್ಲರಿಗೂ ಕೂಡ ಆಸ್ತಿ ಅಡವು ಸ್ವಿಟ್ಜರ್ಲ್ಯಾಂಡ್ ಅಲ್ಲಿ ಮಾಡಿದೀನಿ. ಹಾ ನೀವು ನಿಮ್ ತೋಟ ನೋಡ್ಕೊಂಡು ನಾನು ಅಲ್ಲಿಂದ ಇಲ್ಲಿ ಬಂದು ಹೋಗಕ್ಕೆ 9 ಲಕ್ಷ ಬೇಕು, ನೀವು ಕೂಡ ಅಂತ ಸ್ಯಾಲರಿ ಎತ್ಲಾಗುತ್ತೆ ನನಗೆ. ಹಾ ನೋಡ್ರಿ, ಅದ್ರ ಕಾಯಿ ಬಿಡ್ತಿಲ್ಲ, ಇದ್ರ ಇದಿಲ್ಲ ಅದಿಲ್ಲ. ಹಾ ನಾನು ನಾನು ನನ್ನ ಕೈಯಿಂದ ಹಾಕಿ ಕೆಲಸ ಮಾಡ್ಬೇಕಾ, ಹಂಗೆ ಹಿಂಗೆ ಅಂತ ಜೋರ್ ಮಾಡ್ತೇನೆ. ಅಯ್ಯೋ ಇವ್ ಮನಕ ಇವಾಗ ನಾನು ತಿಂಗಳ ಸಂಬಳಕ್ಕೆ ಬೇಡ್ಕೊಂಡು, ಇನ್ಸೆಂಟಿವ್ಗೆ ಬೇಡ್ಕೊಂಡು, ಸ್ವಾಮಿ ಕೆಲಸ ಜಾಸ್ತಿ ಸ್ಯಾಲ್ರಿ ಜಾಸ್ತಿ ಮಾಡ್ಲಿ ಅಂತ ಬೇಡ್ಕೊಂತಿರ್ತೀನಿ. ನನ್ನ ಮಾಲೀಕನ್ನೇ ಕೇಳ್ದಂಗೆ ನೀನ್ ಹೆಂಗೋ ಸ್ಯಾಲ್ರಿ ರೈಸ್ ಮಾಡ್ಕೊಂಡೆ ಅಂತ ಕೇಳ್ತಾನೆ. ಅರ್ಥ ಆಯ್ತಾ ಅಂತ ನನ್ನ ಸ್ನೇಹಿತಿಗೆ ಈ ಕತೆ ಕೇಳಿದೆ, ನಿಮಗೂ ಕೇಳ್ತಾ ಇದೀನಿ. ಈ ತರದ ಮಾಲೀಕರು ಇರ್ತಾರ? ಏಯ್ ಎಲ್ಲಿ ಇರ್ತಾರ ಮಾರಾಯ ಅಂದ ನನ್ನ ಸ್ನೇಹಿತ. ಏಯ್ ಕಟ್ ಕತೆ ಹೇಳ್ತೀಯ ನೀನು. ಮುಕ್ಕಣಪ್ಪ ಕತೆ ಕಟ್ಟಿರೋದೇ ಆ ಸತ್ಯವಾದ ಕತೆ ಕಟ್ ಕಟ್ ಹೇಳ್ತಾ ಇದೀನಿ ನಾನು, ನಿನಗೆ ಅರ್ಥ ಆಗ್ತಿಲ್ಲ ಅಂದೆ. ಹೇ ಅರ್ಥ ಆಗ್ತಿಲ್ಲ ಮಾರಾಯ ಅಂದ. ಏ ಯೋಚನೆ ಮಾಡೋ, ಇಲ್ಲಿ ಮಾಲೀಕ ಯಾರೋ, ಯಾರಿಗೆ ಹೇಳ್ದಂಗೆ ಸ್ಯಾಲರಿ ರೈಸ್ ಮಾಡ್ಕೊಂತಾರೆ, ಯಾರಿಗೆ ಗನ್ ಮ್ಯಾನ್ಗಳು ಕೊಡ್ತಾರೆ, ಯಾರು ದುಡ್ಡಲ್ಲಿ ಮಾಡ್ತಾರೆ, ಇದೆಲ್ಲ ನಿನಗೆ ಗೊತ್ತಾಗ್ತಿಲ್ಲ ಅಂದೆ. ಅವನಿಗೆ ಗೊತ್ತಾಗ್ತೈತಿ ಅಂತ ನನಗೆ ಗೊತ್ತಾಗ್ತಿತ್ತು. ಆದ್ರೆ ಅವನು ಗೊತ್ತಾಗ್ತಿಲ್ಲ ನನಗೆ, ಗೊತ್ತಾಗ್ತಿಲ್ಲ. ಏ ಏ ಈ ದೇಶದ ಕತೆ, ಏ ಈ ದೇಶ ಕರ್ಕೊಂಡು ನನಗೇನೋ ಬೇಕೋ, ಹೇ ಹಾಳಾಗೋದ್ರು ಹೋಗ್ಲ, ಹೇ ಇದು ನನಗೆ ಹೆಂಡತಿ ಮಕ್ಕಳು ಎಲ್ಲ ಸಂಸಾರ ಇದ್ದಾರೆ ಅಂದ್ಬಿಟ್ಟ. ಅಯ್ಯೋ ಇವನ್ ಮನೆ ಕಾಯೋಗ ಆಗ್ಲೇ ಗುಂಡಿ ಗೊಟ್ರು ಆಳ ಮೂಳ ಅಂತಿದ್ದಾನೆ, ಇವತ್ತು ನೋಡಿ ಹಿಂಗಂತಲ್ಲ, ಇವನ್ ಕತೆ ಏನಪ್ಪಾ ಅಂತ ಅನಿಸ್ತು. ಆಮೇಲೆ ನನಗೆ ಅನಿಸಿದ್ದೇನು, ನಿಮಗೆ ಅರ್ಥ ಆತಾ? ಅರ್ಥ ಆತಾ? ಅರ್ಥ ಆಗಿರುತ್ತೆ ನಿಮಗುವೆ. ನಾನು ಹೇಳ್ದೆ, ನೋಡು ನಾನ್ ಸರಿ ಇದೀನಿ, ನೀನ್ ಸರಿ ಇಲ್ಲ ಅಂದೆ. ಏಯ್ ಏನೋ ಅಂತೀಯಾ, ನಾನ್ ಸರಿ ನೀನ್ ಸರಿ ಇಲ್ಲ ಅಂತೀಯಾ ಅಂದ. ಏ ಇಲ್ಲಪ್ಪ, ಯಾಕೆ ಬೇಜಾರಾಗ್ತೀಯಾ, ನಾನು ಹೇಳಿದ್ದೀನಿ ಅರ್ಥ ಆಗ್ಲಿಲ್ಲ ಅಂದೆ. ಅರ್ಥ ಆಗ್ತಾನೆ ನೋಡು, ನಾನ್ ಸರಿ ಇಲ್ಲ, ನಾನ್ ಸರಿ ಇದೀನಿ, ನೀನ್ ಸರಿ ಇಲ್ಲ ಅಂದೆ. ಏಯ್ ಮತ್ತೆ ನಾನ್ ಸರಿ ಇಲ್ಲ ಅಂತೀಯ? ಇಲ್ಲ ಇಲ್ಲ, ಕರೆಕ್ಟಾಗಿ ಹೇಳು, ನಾನು ಏನ್ ಹೇಳ್ದೆ ಅದು ನೀನ್ ಹೇಳಪ್ಪ ಅಂದ. ಅವನು ಹೇಳ್ದ, ಹ್ಞೂ ನಾನ್ ಸರಿ ಇದೀನಿ, ನೀನ್ ಸರಿ ಇಲ್ಲ. ಅರ್ಥ ಆತಾ? ನಾನ್ ನನಗೆ ಬೈದ್ನ ನಿನಗೆ ಬೈದ? ಇಲ್ಲ ನಿನಗೆ ಬೈಕೊಂಡಿದ್ದಲ್ವೇ. ಅವನಿಗೆ ನಾನು ಏನ್ ಹೇಳ್ತೀನಿ ಅಂತ ಅರ್ಥ ಆಗ್ತಿಲ್ಲ, ಯಾಕೆ ಉಗಿತೀನಿ ಅಂತ ಅರ್ಥ ಆಗ್ತಿಲ್ಲ. ನಿಮಗೂ ನಾನು ಏನ್ ಹೇಳ್ತೀನಿ ಅಂತ ಅರ್ಥ ಆಗ್ಲಿಲ್ಲ ಅಂದ್ರೆ ನಾನ್ ಸರಿ ಇದೀನಿ, ನೀವು ಸರಿ ಇಲ್ಲ. ಹೌದಾ? ನಾನ್ ಸರಿ ಇದೀನಿ, ನೀವು ಸರಿ ಇಲ್ಲ, ನೀವು ಸರಿ ಇದೀರಿ, ನಾವ್ ಸರಿ ಇಲ್ಲ. ಇಲ್ಲೆಲ್ಲರೂ ಸರಿ ಇಲ್ಲ. ಯಾಕೆ ಹೇಳ್ರಿ? ನಾವೆಲ್ಲರೂ ಈ ಸ್ವತಂತ್ರ ಹೋರಾಟಗಾರರು, ದೇಶಭಕ್ತಿ, ಆಳ ಮೂಳ ಅವರೇ ಎಲ್ಲ ಪುಸ್ತಕದಲ್ಲಿ ಓದಿ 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 ಅವ್ರನ್ನ ಅಲ್ಲೇ ಇಟ್ಟು ಇಟ್ಟು ಪ್ರಜಾಪ್ರಭುತ್ವ ತಂದ್ರು, ಹಂಗಂತ ಹಿಂಗಂತೆ ಅಂತ ಅವ್ರನ್ನ ಅಲ್ಲೇ ಇಟ್ಟು ಊದ್ಗಡ್ಡಿ ಹಾಕಿ ಬೆಳಗಿ ಅವ್ರು ಹೇಳ್ದಂತ ವಿಷಯಗಳನ್ನೆಲ್ಲ ಅಲ್ಲೇ ಬಿಟ್ಟು ಆ ವೈಚಾರಿಕತೆಗಳನ್ನೆಲ್ಲ ಅಲ್ಲೇ ಹೊಸ್ಕಾಕಿ ಆ ಪ್ರಜಾಪ್ರಭುತ್ವ ತಂದಂತ ಮಾನ್ಯರು, ಆ ಸ್ವತಂತ್ರ ತಂದುಕೊಟ್ಟಂತ ವೀರಯೋಧರು, ಅಯ್ಯೋ ಈ ಜನ್ಮಕ್ಕೆ ಪಾಪ ಅವ್ರು ಯಾರು ಎಂಡ್ರು ಮಕ್ಕಳು ಎಲ್ಲ ಬೆಳೆದಿದ್ರೆ ಆ ಒಳ್ಳೆ ಪೀಳಿಗೆನಾರು ಬೆಳೀತಾ ಇತ್ತು. ಅದು ಬಿಟ್ಟು ಪಾಪ ಎಂತವ ನಮ್ಮಂತವು ಕಲಬೆರಕೆಗಳೆಲ್ಲ ಹುಟ್ಟಿಸ್ಕೊಂಡು ಹುಟ್ಟಿಸಿ ಇನ್ನೇನೋ ಮಾಡ್ಕೊಂಡು ನಾವಿಲ್ಲಿ ಏನ್ ಮಾಡಕ್ ಹೊಲ್ಟಿದೀವಿ? ನಮಗ್ ನಾವೇ ಹೊಡೆದಾಡ್ತೀವಿ, ನಮಗ್ ನಾವೇ ಕಚ್ಚಾಡ್ತೀವಿ. ಅಕ್ಕ ಕೊಡ್ಲೆ ಹೊಡಿ, ಅಕ್ಕ ಗುದ್ಲೆ ಹೊಡಿ, ಅಕ್ಕ ತಲೆ ಹೊಡಿ, ಅಯ್ಯ ನಂದೊಂದು ಆಸ್ತಿ ಕಿತ್ಕೊಂಡ, ನಂದೊಂದು ಇದಾತು ಅದಾತು. ಈ ಭೂಮಿ ಮೇಲೆ ಸತ್ರೆ ಭೂಮಿನೇ ನಮ್ಮನ್ ತಾಣುತ್ತೆ ಹೊರತು ಭೂಮಿ ನಾವು ತಾಂಡ್ ಹೋಗಲ್ಲ ಅನ್ನೋ ಅಂತ ಸತ್ಯ ಗೊತ್ತಿದ್ರು ಹೊಡೆದಾಡ್ತಿದೀವಿ, ಕಿತ್ತಾಡ್ತಿದೀವಿ. ನಾವು ತಿಂತಿರೋ ಆಹಾರ ಕಲಬೆರಕೆ, ಅದರಿಂದ ಬಂದಂತ ಮನಸ್ಸುಗಳು ಕಲಬೆರಕೆ, ಅದರಿಂದ ಬಂದಂತ ದೇಹ ಕಲಬೆರಕೆ, ಎಲ್ಲದೂ ಕಲಬೆರಕೆಯಲ್ಲಿ ತುಂಬಿದೆ. ಈ ಕಲಬೆರಕೆ ಎಲ್ಲ ಮಾಡ್ತಿರೋಂತ ಜಾಗ ಯಾವ್ದಿದೆಯಲ್ಲ, ಆ ಜಾಗ, ಆ ಓಟು, ಅದು ಕಲಬೆರಕೆ ಆಗೋಗಿದೆ. ಇದರಿಂದ ಇದೆಲ್ಲ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಅರ್ಥ ಆದ್ರೂ ಅರ್ಥ ಆಗದಂಗಿದ್ದಾರೆ. ಈಗ ಎಷ್ಟು ಹೇಳಿದ್ರು ಅಷ್ಟೇ, ನಾನು ಹೇಳ್ದಂತ ಕಥೆಯಲ್ಲಿ ಮಾಲೀಕ ಯಾರು, ತೋಟ ನೋಡ್ಕೊಂತಿದ್ದಂತ ಕಾರ್ಮಿಕ ಯಾರು ಅಂತ ಅರ್ಥ ಆಯ್ತು ನಿಮಗೆ. ಯಾರು ಸ್ಯಾಲರಿ ರೈಸ್ ಮಾಡ್ಕೊಂಡಿದ್ದಾರೆ, ಯಾರು ಕೇಳ್ದಲ್ಲ ಸ್ಯಾಲರಿ ರೈಸ್ ಮಾಡ್ಕೊಂಡಿದ್ದಾರೆ ಅಂತಲೂ ಕೂಡ ಅರ್ಥ ಆಯ್ತು. ಈ ವಿಡಿಯೋದಲ್ಲಿ ಎಲ್ಲ ಅರ್ಥ ಆಗಿದ್ರು ಕೂಡ ಇದನ್ನು ಶೇರ್ ಮಾಡಕ್ಕೂ ಒಂದಿಷ್ಟು ಹೆದರಿಕೆ ಐತಿ. ಯಾಕೆ ಹೇಳ್ರಿ? ಯಾಕೆ ಅಂದ್ರೆ ನಾವ್ಯಾರು ಭಗತ್ ಸಿಂಗೋ ಸುಭಾಷ್ ಚಂದ್ರ ಬೋಸೋ ಆ ಕುಟುಂಬದಿಂದ ಬಂದಾರಲ್ಲ. ಏ ನಮ್ಮಪ್ಪ, ಏ ನಮ್ ತಾತ, ಏ ಇಲ್ಲಿಂದ ಬಂದವರು, ನಮ್ದು ಆ ಜಾತಿ ಈ ಧರ್ಮ, ಇಲ್ಲಿಂದ ಬಂದ್ಬಿಟ್ಟಿದೀವಿ ನಾವು. ನಾವೆಲ್ಲರೂ ಕೂಡ ಮಾನವರು ಒಟ್ಟಿಗೆ ಬದುಕನ ಅನ್ನೋ ಕಾನ್ಸೆಪ್ಟ್ನೇ ಬಿಟ್ಟಾಕ್ಬಿಟ್ಟಿದೀವಿ. ಕಾರಣ ಏನು? ಮತ್ತೆ ಇದೇ ಓಟ್ ಕಣ್ರಿ, ಅರ್ಥ ಮಾಡ್ಕೊಳ್ರಿ. ನಾನು ಇನ್ನೂ ಕತೆ ಬಿಡಿಸಿ ಬಿಡಿಸಿ ಹೇಳ್ಬಿಟ್ರೆ ನೀವೆಲ್ಲ ತಪ್ಪು ತಿಳ್ಕೊಂಡ್ಬಿಡ್ತೀರಾ.